Hi friends, welcome back to my YouTube channel. Friends, ಇವತ್ತು ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಲು ಕರ್ದಾಯಿತು ಮತ್ತು ಕಾಫಿನೂ ಕಾಸು ಕೊಟ್ಟೆ ಮನೆಯವ್ರಿಗೆ. ಯಜಮಾನ್ರು ಇವತ್ತು ಅಪ್ಪನ ಊರಿಂದ ಕರ್ಕೊಂಬರೋದಕ್ಕೆ ಹೋಗಿದ್ದಾರೆ. ಅಪ್ಪ ಊರಿಗೆ ಹೋಗಿತ್ತು. ಮತ್ತು ಇವಾಗ ಇವತ್ತು ಶನಿವಾರ, ಇವತ್ತು ಅದಕ್ಕೆ ಮನೆ ಮುಂದೆಲ್ಲ ಸ್ವಲ್ಪ ಸಗಣಿ ಹಾಕಿ ಸಾರಿಸೋಣ ಅಂತ ಅಂದ್ಬಿಟ್ಟು ಎಲ್ಲ ಕಸ ಎಲ್ಲ ಗುಡಿಸಿ ಇವಾಗ ನೀರನ್ನ ಹಾಕ್ತಾಯಿದ್ದೆ. ಫ್ರೆಂಡ್ಸ್, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಫ್ರೆಂಡ್ಸ್, ಹಾಗೆಯೇ ನಾನು ಶನಿವಾರ ನಮ್ಮದು ವಾರ ಶನಿವಾರ ನಾನು ಮನೆ ಮುಂದೆಲ್ಲ ಬೊಗಡ ಹಾಕೇ ಹಾಕ್ತೀನಿ. ಏನಾದ್ರು ಅಕಸ್ಮಾತ್ ಒಂದಿನ ಏನಾದ್ರು ಬೊಗಡ ಹಾಕ್ಲಿಲ್ದಲೆ ವಾರ ಮಾಡಿದರೆ ಮನಸ್ಸಿಗೇನೋ ನೆಮ್ಮದಿನೇ ಇರಲ್ಲ. ಮನೆ ಮುಂದೆ ಬೊಗಡ ಹಾಕ್ಲಿಲ್ವಲ್ಲ, ಅದು ಹಾಗೇನೆ ವಾರ ಮಾಡಿಬಿಟ್ನಲ್ಲ, ಇವತ್ತು ಪೂಜೆ ಮಾಡಿಬಿಟ್ನಲ್ಲ ಅಂತ ಮನ್ಸಿಗೆ ನೆಮ್ಮದಿನೇ ಇರಲ್ಲ. ಒಂದೊಂದ್ಸಲಿ ಏನಾಗುತ್ತೆ ಅಂತ ಅಂದರೆ, ನಮ್ಮ ಯಜಮಾನ್ರು ಬೇಗ ಎದ್ದರೆ ಸಗಣಿ ಎಲ್ಲನೂ ತೊಗೊಂಡೋಗಿ ತಿಪ್ಪೆಗೆ ಹಾಕ್ಬಿಟ್ಟಿರ್ತಾರೆ. ಅಕಸ್ಮಾತ್ ನಾನೇನಾದ್ರು ಬೇಗ ಇದ್ದರೆ ಅವತ್ತು ಸಗಣಿ ಎಲ್ಲ ಎತ್ತಿಟ್ಕೊಂಡು ಬೊಗಡ ಹಾಕ್ತೀನಿ. ಇವತ್ತು ಯಜಮಾನ್ರು ಅವರೂ ಸಹ ಬೇಗ ಎದ್ದಿದ್ರು, ಆದರೆ ಕಸ ಏನೂ ಗುಡಿಸಿರ್ಲಿಲ್ಲ. ಅವ್ರ ಅಪ್ಪನ ಕರ್ಕೊಂಬರಕ್ಕೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೋದರು. ಕಸ ಗುಡಿಸೋದೆಲ್ಲ ನನ್ನದೇ ಡ್ಯೂಟಿ ಇತ್ತಲ್ಲ, ಹಾಗಾಗಿ ನಾನು ಸಗಣಿ ಎಲ್ಲ ಎತ್ಕೊಂಡು ಫಸ್ಟು ಬೊಗಡ ಹಾಕ್ಬಿಟ್ಟು ಆಮೇಲೆ ತಿಂಡಿ ಮಾಡಿಬಿಟ್ಟು ಅವ್ರಿಗೆಲ್ಲ ಆಮೇಲೆ ಕೊಟ್ಬಿಟ್ಟು ನೆಕ್ಸ್ಟ್ ನಾನು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೊಗಡ ಹಾಕ್ತಾಯಿದ್ದೆ. ಫ್ರೆಂಡ್ಸ್, ಬೊಗಡ ಹಾಕಿ ಮನೆ ಮುಂದೆ ರಂಗೋಲಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಮುಂದೆ ಸಿಮೆಂಟೆಲ್ಲ ಫಸ್ಟ್ ಹಾಕ್ಸಿದ್ದೆ ಮನೆ ಕಟ್ಟಿಸಿದಾಗ, ಅದೆಲ್ಲ ಸ್ವಲ್ಪ ಕಿತ್ತೆಲ್ಲ ಹೋಯ್ತು, ನೀಟಾಗಿ ಹಾಕಿರಲಿಲ್ಲ ಅನಿಸುತ್ತೆ, ಎಲ್ಲ ಕಿತ್ತೆಲ್ಲ ಹೋಯ್ತು. ಅದಕ್ಕೆ ನಾನು ಈ ಥರ ಸಗಣಿ ಎಲ್ಲ ಹಾಕ್ಬಿಟ್ಟು ಮನೆ ಮುಂದೆ ಸಾರಿಸ್ತೀನಿ. ಸಿಮೆಂಟ್ ನೆಲಕ್ಕಿಂತ ಈ ಥರ ಸಗಣಿ ಹಾಕಿ ಈ ಥರ ಬೊಗಡ ಹಾಕಿ ಸಾರಿಸಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫ್ರೆಂಡ್ಸ್, ಹಾಗೆಯೇ ಇನ್ನೊಂದು ಏನು ಅಂದರೆ, ನಾನು ಬೊಗಡ ಹಾಕಿದ ಮೇಲೆ ನನ್ನ ಕೋಳಿಗಳೆಲ್ಲ ಏನು ಮಾಡ್ತವೆ ಅಂತ ಅಂದರೆ ಬಂದೆಲ್ಲ ಕೆರಿತವೆ. ಅದೇ ಒಂದು ಬೇಜಾರಾಗುತ್ತೆ. ಎಷ್ಟು ನೀಟಾಗಿ ಹಾಕಿದ್ರು ಅವು ಬಂದು ಅಲ್ಲೇನೋ ಮೇವಿದೆ ಅಂತ ಅಂದ್ಕೊಂಡು ಈ ಸಗಣಿ ಎಲ್ಲ ತಿಪ್ಪೆಲೆಲ್ಲ ಕೆರಿತಾವಲ್ಲ, ಹಂಗೆ ಬಂದು ಮನೆ ಮುಂದೆಲ್ಲ ಎಲ್ಲ ಕೆರೆದ್ಬಿಟ್ಟು ಹೋಯ್ತವೆ. ಇವಾಗ ನೋಡಿ ಇನ್ನೂ ಬಂದಿಲ್ಲ, ನಾನೆಲ್ಲ ಹಾಕಲಿ, ಅವಾಗೆಲ್ಲ ಕೋಳಿಗಳೆಲ್ಲ ಮುತ್ಕೊಂಡ್ಬಿಡ್ತವೆ. ಬಂದು ರಾಗಿ ಕಾಳು ಅದು ಇದು ಸಗಣಿಲಿ ಇರ್ತಾವಲ್ಲ ಅದನ್ನು ತಿನ್ನೋಕೆ ಅಂತ ಅಂದ್ಬಿಟ್ಟು ಬಂದೆಲ್ಲ ಕೆರೆದು ಕೆರೆದು ನಾನು ಎಷ್ಟು ನೀಟಾಗಿ ಹಾಕಿರ್ತೀನಿ ಅವು ಅಷ್ಟು ಎಲ್ಲ ಹಾಳು ಮಾಡಿಬಿಡ್ತವೆ.
ಫ್ರೆಂಡ್ಸ್, ಹಾಗೆಯೇ ಬೊಗಡ ಎಲ್ಲ ಸಾರಿಸಾಯಿತು. ಇವಾಗ ಸಿಂಪಲಾಗಿ ಒಂದು ರಂಗೋಲಿ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಇದು ಈ ರಂಗೋಲಿನ ನಾನು ನಮ್ಮ ಅಮ್ಮನಿಂದ ಕಲ್ತಿದ್ದು. ನಾನು ಜಾಸ್ತಿ ಈ ರಂಗೋಲಿನೇ ಹಾಕೋದು. ಫ್ರೆಂಡ್ಸ್, ಹಾಗೆಯೇ ಯಜಮಾನ್ರು ಹೊಲದಲ್ಲೇನೋ ಸ್ವಲ್ಪ ಕೆಲಸ ಮಾಡ್ತಾಯಿದ್ರು. ಅದಕ್ಕೆ ನೋಡೋಣ ಏನು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಹೋಗ್ತಾ ಇದ್ದೆ. ಏನೋ ತೆಂಗಿನ ಸಸಿ ಹತ್ರ ಏನೋ ಕುಡ್ಲು ತಗೊಂಡು ಏನೋ ಹುಲ್ಲನ್ನ ಏನೋ ಕುಯ್ತಾಯಿದ್ರು. ಪಾಪ ಅವರಿಗೂ ಕೆಲ್ಸಕ್ಕೆ ಹೋಗೋ ಅಷ್ಟರೊಳಗೆ ಅವರಿಗೂ ತುಂಬಾ ಕೆಲಸ ಇರುತ್ತೆ ಮನೆ ಹತ್ರವ. ಎಲ್ಲ ನಾನು ಒಬ್ಳ ಮೇಲೆ ಬಿಟ್ಟು ಹೋಗಲ್ಲ. ಅವರು ಅವ್ರಿಗೆ ಎಷ್ಟಾಗುತ್ತೆ ಅಷ್ಟು ಕೆಲಸಗಳನ್ನೆಲ್ಲ ಮಾಡಿ 9 ಗಂಟೆವರೆಗೂ, ಆಮೇಲೆ ಅವರು ಡ್ಯೂಟಿಗೆ ಹೋಗೋದು. ನೋಡಿ, ಇಲ್ಲಿ ತೆಂಗಿ ಸಸಿ ಹತ್ರ ಫುಲ್ಲು ಹುಲ್ಲೆಲ್ಲ ಬೆಳ್ಕೊಂಡು ಮುಚ್ಕೊಂಡ್ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ.
ಟಬ್ ತಂದ್ರೆ ಟಬ್ಬಿಗೆ ತುಂಬ್ಕೊಬೋದಾಗಿತ್ತು.
ಮುಳ್ಳು ಗಿಡ ತಿನ್ನಲ್ಲ ಕಣೆ. ಸೊಸಿ ಏನಲ್ಲ ಅಲ್ಲೇ ಕೊಡ್ಕೊಡ್ತಾರೆ.
ಅಲ್ಲ, ಸುಳಿನೇ ಇರತ್ಕಾನೆ.
ಸುಳಿ ಬರ್ತದೆ, ಬರ್ತದೆ.
ಆಡಿ ಮುಂದಕ್ಕೆ ಹಾಕಿರೋ ಹುಲ್ಲೈತಲ್ಲ, ಕಿತ್ತ ತಿಂತವೆ.
ಶಿಖರಿಗೆ ಹಾಕ. ಅಂತ ಮುಳ್ಳು ಗಿಡ. ಸೇರ್ಕೊಂಡೈತೆ, ಅದಕ್ಕೆ ನೋಡ್ತಾರೆ.
ಏನು?
ನೋಡಿ. ನೋಡಿ.
ಇಲ್ಲ.
ಇಲ್ಲಿ.
ಅದು ಅದು.
ಮಣ್ಣು ಮುಚ್ಚಿರ್ಬಿಟ್ಟೈತಲ್ಲ, ಉಸುರು ಕಟ್ತಾ ಒಳಗಡೆ. ನೀರು ಕುಡಿಬೇಕು.
ಫ್ರೆಂಡ್ಸ್, ಹಾಗೆಯೇ ಇವತ್ತು ನೈಟು ಸಾಂಬಾರಿತ್ತು, ಅದಕ್ಕೇ ಇವಾಗ ಮುದ್ದೆ ಮಾಡಿ ಅನ್ನ ಮಾಡಿಬಿಟ್ಟು ಮುದ್ದೆನ ಮಾಡ್ತಾಯಿದ್ದೀನಿ. ಅಪ್ಪ ಇದ್ದರೆ ಅಪ್ಪಂಗೆ ಮುದ್ದೆ ಇರಲೇಬೇಕಲ್ವ, ಅದಕ್ಕೆ ಮುದ್ದೆ ಮಾಡ್ತಾಯಿದ್ದೀನಿ.